1996ರಲ್ಲಿ ಪೂಜ್ಯ ಮಾತೆ ಮಹಾದೇವಿಯವರು ಬಸವವಚನ ದೀಪ್ತಿ ಎಂಬ ಪುಸ್ತಕವನ್ನು ಬಿಡುಗಡೆ ಮಾಡ್ತಾರೆ. ಇದಾದ ಮೇಲೆ 21 ವರ್ಷಗಳ ನಂತರ, ಅಂದರೆ 2017 ಸೆಪ್ಟೆಂಬರ್ನಲ್ಲಿ ಸುಪ್ರೀಂ ಕೋರ್ಟ್ನಿಂದ ಒಂದು ತೀರ್ಪು ಹೊರಬೀಳುತ್ತೆ. ಸುಪ್ರೀಂ ಕೋರ್ಟ್ ತೀರ್ಪಿನ ನಂತರ ಪೂಜ್ಯ ಮಾತೆ ಮಹಾದೇವಿಯವರ ನಿಲುವು ಏನಿತ್ತು, ಅವರ ನಡೆ ಏನಿತ್ತು ಎಂಬುದರ ಬಗ್ಗೆ ಹಲವರಲ್ಲಿ ಬಹಳ ಗೊಂದಲಗಳು ಇವೆ. ಈ ಒಂದು ವಿಡಿಯೋದಲ್ಲಿ ಅವೆಲ್ಲ ಗೊಂದಲಗಳು ದೂರವಾಗಲಿವೆ. ಸುಪ್ರೀಂ ಕೋರ್ಟ್ ತೀರ್ಪು ಬಂದಿದ್ದು ಸೆಪ್ಟೆಂಬರ್ 2017ರಂದು. ಇದಾದ ಒಂದು ತಿಂಗಳ ನಂತರ, ಅಂದರೆ ಅಕ್ಟೋಬರ್ನಲ್ಲಿ ಕಲ್ಯಾಣ ಕಿರಣ ಮಾಸಪತ್ರಿಕೆಯಲ್ಲಿ ಪೂಜ್ಯ ಮಾತೆ ಮಹಾದೇವಿಯವರು ಒಂದು ಲೇಖನವನ್ನು ಬರೆದಿರುತ್ತಾರೆ. ಪೂಜ್ಯ ಮಾತೆ ಮಹಾದೇವಿಯವರು ತಾವೇ ಸ್ವತಃ ಬರೆದಿರುವ ಈ ಲೇಖನವನ್ನ ಇವಾಗ ನಾವೆಲ್ಲರೂ ಓದೋಣ. ಲೇಖನದ ಹೆಸರು ಸುಪ್ರೀಂ ಕೋರ್ಟ್ ತೀರ್ಪು ಒಂದು ಚಿಂತನೆ. ವಿಶ್ವಗುರು ಬಸವಣ್ಣನವರ 800ನೆಯ ಬಸವಲಿಂಗೈಕ್ಯ ಸಂಸ್ಮರಣೆಯ ನಿಮಿತ್ತ ಶುದ್ಧೀಕರಿಸಿದ ಗುರು ಬಸವಣ್ಣನವರ ವಚನಗಳ ಕೃತಿಯಾದ ಬಸವವಚನ ದೀಪ್ತಿಯನ್ನು 1996ರಲ್ಲಿ ಪ್ರಕಟಿಸಿದೆ. ಗುರು ಬಸವಣ್ಣನವರ ಜೀವನದಲ್ಲಿ ಮೊಟ್ಟ ಮೊದಲ ಬಾರಿಗೆ ಮೂರು ಹಂತಗಳನ್ನು ಗುರುತಿಸಿದೆ. ಮೊದಲನೆಯದು ಮನೆಯ ಸಂಪ್ರದಾಯದಂತೆ ಬಹುದೇವತೋಪಾಸನೆ, ಎರಡನೆಯದು ಬಾಲ್ಯದಿಂದ ತಾರುಣ್ಯದವರೆಗೆ ಏಕದೇವತೋಪಾಸನೆ, ಮೂರನೆಯದು ಸಾಕ್ಷಾತ್ಕಾರದ ನಂತರ ಏಕದೇವೋಪಾಸನೆ. ಏಕದೇವತೆ ಶಿವ ಉಪಾಸಕರಾಗಿದ್ದಾಗ ಬರೆದ ವಚನಗಳಲ್ಲಿ ಕೂಡಲ ಸಂಗಮದೇವ ಎಂಬ ವಚನಾಂಕಿತ ಹಾಗೆಯೇ ಇಟ್ಟು, ಸಾಕ್ಷಾತ್ಕಾರದ ನಂತರ ಏಕದೇವೋಪಾಸಕರಾದಾಗ ಬರೆದ ವಚನಗಳಲ್ಲಿ ಶಿವ ಸೂಚಕವಾದ ಕೂಡಲ ಸಂಗಮ ದೇವದ ಬದಲಿಗೆ ಪರಮಾತ್ಮ ಸೂಚಕವಾದ LINGADEVA ಎಂಬ ವಚನಾಂಕಿತ ಇಟ್ಟು ಪುಸ್ತಕವನ್ನು ಹೊರತಂದೆ. ಪರಮಪೂಜ್ಯ ಶ್ರೀ ಮಹಾಜಗದ್ಗುರು ಲಿಂಗಾನಂದ ಅಪ್ಪಾಜಿ ಇರುವಾಗಲೇ ನಾನು ಈ ವಿಷಯ ಪ್ರಸ್ತಾಪಿಸಿದೆ. ಬಸವಧರ್ಮದ ಸಂಸ್ಕಾರಗಳು ಎಂಬ ಪುಸ್ತಕವನ್ನು 1995ರ ಜನವರಿಯಲ್ಲಿ ಶರಣಮೇಳದಲ್ಲಿ ಬಿಡುಗಡೆ ಮಾಡಿದೆವು. ಆ ಪುಸ್ತಕದಲ್ಲಿ ಒಂದು ವಚನ ಹೀಗೆ ಮುದ್ರಿಸಿದ್ದೆ: ಅಮೂಲ್ಯನು ಅಪ್ರಮಾಣನು ಅಗೋಚರ ಲಿಂಗವು, ಆದಿ ಮಧ್ಯ ಅವಸಾನಗಳಿಲ್ಲದ ಸ್ವತಂತ್ರ ಲಿಂಗವು, ನಿತ್ಯ ನಿರ್ಮಲ ಲಿಂಗವು, ಅಯೋನಿ ಸಂಭವನಯ್ಯ ನಮ್ಮ LINGADEVA. ಪೂಜ್ಯ ಗುರುಗಳಿಗೂ ಈ ನನ್ನ ಸಂಶೋಧನೆ ಬಹಳ ಮೆಚ್ಚುಗೆ ಆಯಿತು. ಪೂಜ್ಯರು 1995ರ ಜೂನ್ 30ರಂದು ಲಿಂಗೈಕ್ಯರಾದರು.
ಬಸವ ವಚನ ದೀಪ್ತಿಯನ್ನು 1996ರಲ್ಲಿ ಪ್ರಕಟಿಸಿದೆ. ತಾತ್ವಿಕ ವಿಷಯದ ಚಿಂತನೆ ಇಲ್ಲದ, ಗುರು ಬಸವಣ್ಣನವರ ಜೀವನದ ವಿವಿಧ ಹಂತಗಳ ಅರಿವಿಲ್ಲದ ಅನೇಕರು ಲೌಕಿಕ ನಿಯಮ, ಒಬ್ಬರ ವಚನಾಂಕಿತ ಇನ್ನೊಬ್ಬರು ಬದಲಾಯಿಸಬಾರದು ಎಂಬುದನ್ನು ಹಿಡಿದುಕೊಂಡು ಹುಯಿಲೆಬ್ಬಿಸಿ ಮುಖ್ಯಮಂತ್ರಿಗಳ ಮೇಲೆ ಒತ್ತಡ ತಂದು ಬಸವವಚನ ದೀಪ್ತಿಗೆ ಮುಟ್ಟುಗೋಲು ಹಾಕಿಸಿದರು. ಈ ನಿರ್ಣಯದ ವಿರುದ್ಧ ನಾವು ಕರ್ನಾಟಕದ ಹೈಕೋರ್ಟಿಗೆ ಹೋದೆವು. ನಮ್ಮ ವಕೀಲರು ಊರಲ್ಲಿ ಇಲ್ಲದಿರುವ ಸಮಯದಲ್ಲಿ ಹೈಕೋರ್ಟ್ ತೀರ್ಪು ಬಂದು ಸರ್ಕಾರದ ನಿಷೇಧಾಜ್ಞೆಯನ್ನು ಅದು ಎತ್ತಿ ಹಿಡಿಯಿತು. ನ್ಯಾಯವನ್ನು ಬಯಸಿ ನಾವು ಸುಪ್ರೀಂ ಕೋರ್ಟ್ಗೆ ಹೋದೆವು. ಪುಸ್ತಕ ಮುದ್ರಣಗೊಂಡು 21 ವರ್ಷಗಳು ಆದ ಮೇಲೆ ಈಗ ಸುಪ್ರೀಂ ಕೋರ್ಟ್ ಸಮಾಜದಲ್ಲಿ ಅಶಾಂತಿಯುಂಟಾಗುತ್ತೆ ಎಂಬ ವೀರಶೈವ ಮಹಾಸಭೆಯ ವಾದವನ್ನು ಆಧರಿಸಿ ಕರ್ನಾಟಕ ಸರ್ಕಾರದ ಆದೇಶವನ್ನು ಎತ್ತಿ ಹಿಡಿದು ನಮ್ಮ ಕೇಸ್ ಅನ್ನು ವಜಾ ಮಾಡಿದೆ. ಈ ತೀರ್ಪು ಬರುವ 2 ದಿನ ಮೊದಲಿಗೆ ದಿನಾಂಕ 20/9/2017ರಂದು ಪ್ರಜಾವಾಣಿ ಪತ್ರಿಕೆಯ ಮೊದಲನೆಯ ಪುಟದಲ್ಲಿ ಅತಿರೇಕಕ್ಕೆ ಕಡಿವಾಣ ಹಾಕಬೇಕು, ಧರ್ಮದ ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ ಅಭಿಮತ ಎಂಬ ಶೀರ್ಷಿಕೆಯಡಿಯಲ್ಲಿ ಕೆಲವು ಅಂಶಗಳು ಪ್ರಕಟವಾದವು. ನ್ಯಾಯಮೂರ್ತಿಗಳಾದ ಶ್ರೀ ಎಸ್.ಎ. ಬೋಬ್ಡೆ ಹಾಗೂ ಎಲ್. ನಾಗೇಶ್ವರ ರಾವ್ ಅವರಿದ್ದ ದ್ವಿಸದಸ್ಯ ಪೀಠವು ತನ್ನ ಅಭಿಪ್ರಾಯವನ್ನು ಪ್ರಕಟಿಸಿದೆ. ಸಮಾಜದಲ್ಲಿನ ವಿಭಿನ್ನ ದೃಷ್ಟಿಕೋನಗಳಿಗೆ ಸಂಬಂಧಿಸಿದಂತೆ ಸಹಿಷ್ಣುತೆ ಅಗತ್ಯವಾಗಿದ್ದು, ಧಾರ್ಮಿಕ ವಿಷಯಗಳಲ್ಲಿ ಕಂಡುಬರುತ್ತಿರುವ ಅತಿರೇಕದ ವರ್ತನೆಗೆ ಕಡಿವಾಣ ಹಾಕಬೇಕಾಗಿದೆ ಎಂಬ ನ್ಯಾಯಮೂರ್ತಿಗಳ ಅಭಿಪ್ರಾಯ ಗಮನಾರ್ಹ. ಪುಸ್ತಕ ಪ್ರಕಟವಾದ ಸ್ವಲ್ಪ ಸಮಯದ ನಂತರ ಕೆಲವರು ಅಲ್ಲಲ್ಲೇ ಪ್ರತಿಭಟಿಸಿದರು. ಆದರೆ 21 ವರ್ಷಗಳ ಈ ಅವಧಿಯಲ್ಲಿ ಸಹಸ್ರಾರು ಜನರು ಲಿಂಗದೇವ ಪರಿಕಲ್ಪನೆ ಅರ್ಥ ಮಾಡಿಕೊಂಡು ಅಳವಡಿಸಿಕೊಂಡು ಬಿಟ್ಟಿದ್ದಾರೆ. ಲಿಂಗದೇವನು ಗುರು ಬಸವಣ್ಣನವರ ಪ್ರಾಣವಾದಂತೆ ಇಂದು ಹಲವಾರು ಜನರ ಪ್ರಾಣವೇ ಆಗಿದ್ದಾನೆ. ಕೊಳ್ಳದ ಮಠದ ಮೂರ್ಖ ಸ್ವಾಮಿ ಶಾಂತವೀರ ಸ್ವಾಮಿಯು ಲಿಂಗದೇವ ಯಾರು, ಅವನು ಬದುಕಿದ್ದಾನೋ ಸತ್ತಿದ್ದಾನೋ ಎಂಬ ಪ್ರಶ್ನೆ ಟಿವಿಯಲ್ಲಿ ಕೇಳುತ್ತದೆ. ಅದಕ್ಕೆ ಲಿಂಗದೇವನು ಸತ್ ಚಿತ್ ಆನಂದ ನಿತ್ಯ ಪರಿಪೂರ್ಣ, ಹುಟ್ಟುವವನು ಅಲ್ಲ ಸಾಯುವವನು ಅಲ್ಲ ಎಂಬ ತಿಳುವಳಿಕೆ ಇಲ್ಲ. ಒಂದು ಸತ್ಯವನ್ನ ಸಂಶೋಧನೆಯ ಮೂಲಕ ಕಂಡುಹಿಡಿದಾಗ ಅದನ್ನ ಅರಿಯುವ ಶಕ್ತಿ ಎಲ್ಲರಿಗೂ ಇರುವುದಿಲ್ಲ. ಅದನ್ನು ಅವರು ವಿರೋಧಿಸುವರು. ಹಾಗಾದರೆ ಸತ್ಯವು ಹೊರಬರುವುದು ಹೇಗೆ? ಅದು ಸ್ಥಾಪನೆಗೊಳ್ಳುವುದು ಹೇಗೆ? ಒಂದು ನಿರ್ದಿಷ್ಟ ಗ್ರಂಥ ಓದುವುದರಿಂದ ಭಾವನೆಗಳಿಗೆ ಧಕ್ಕೆ ಉಂಟಾಗುತ್ತದೆ ಎಂದಾದಲ್ಲಿ ಅಂಥ ಗ್ರಂಥವನ್ನು ಓದುವುದನ್ನು ಬಿಡಿ ಎಂದು ಸುಪ್ರೀಂ ಕೋರ್ಟ್ ದ್ವಿಸದಸ್ಯ ಪೀಠವು ಅಭಿಪ್ರಾಯಪಟ್ಟಿದೆ. ಮತ್ತು ಮುಂದುವರಿದು.
ಅವರ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಪ್ರಶ್ನಿಸಲಾಗದು ಎಂದು ಪೀಠ ತಿಳಿಸಿತು. ಬಹಳ ಮೌಲಿಕವಾದ ಮತ್ತೊಂದು ಅಭಿಪ್ರಾಯ ಗಮನಿಸಿರಿ. ನಿಜವಾದ ಧರ್ಮವು ಲೌಕಿಕ ಚಿಂತನೆಯಿಂದ ಮುಕ್ತವಾಗಿಸಿ ಅಲೌಕಿಕ ಚಿಂತನೆಯತ್ತ ಸಾಗುವುದನ್ನು ಕಲಿಸುತ್ತದೆ. ಧರ್ಮದ ನಿಜವಾದ ಅನುಯಾಯಿಗಳು ಲೌಕಿಕ ವ್ಯವಹಾರಗಳ ಬಗ್ಗೆ ಚಿಂತಿಸದೆ ಅಲೌಕಿಕತೆಯನ್ನು ಪಾಲಿಸಿದ್ದಾರೆ. ಧರ್ಮ ರಾಜಕಾರಣದಲ್ಲಿ ಆಸಕ್ತಿ ಇರುವವರು ಮಾತ್ರ ಇಂತಹ ಸಮಸ್ಯೆಗಳನ್ನು ಸೃಷ್ಟಿಸುತ್ತಾರೆ ಎಂದು ನ್ಯಾಯಪೀಠ ಹೇಳಿತು. ಕೂಡಲ ಸಂಗಮ ದೇವ ಸ್ಥಾವರಲಿಂಗ, ಅದರ ಅರ್ಚನೆ ಒಂದು ಲೌಕಿಕ ನಡೆ. LINGADEVA ನಿರಾಕಾರ, ಅವನ ಅರ್ಚನೆ ಅಲೌಕಿಕ. ಇದು ಅಜ್ಞಾನಿಗಳಿಗೆ ಅರ್ಥವಾಗುವುದಾದರೂ ಹೇಗೆ? ಸಮಾಜದಲ್ಲಿ ಎಲ್ಲ ಪ್ರಕಾರದ ದೃಷ್ಟಿಕೋನಗಳು ಇವೆ. ಎಲ್ಲವನ್ನು ಖಂಡಿಸುವ ಅಥವಾ ನಿರ್ಬಂಧಿಸುವ ಅಗತ್ಯವಿಲ್ಲ. ಆ ಲೇಖಕರ ದೃಷ್ಟಿಕೋನ ಬದಲಾಗಿದ್ದಲ್ಲಿ ಆ ಗ್ರಂಥವನ್ನು ಓದಬೇಡಿ ಎಂದು ನ್ಯಾಯಮೂರ್ತಿಗಳು ತಿಳಿಸಿದರು. ಅಂಕಿತನಾಮ ಬದಲಿಸುವ ಚಿಕ್ಕ ಬದಲಾವಣೆಯು ಬಸವಣ್ಣನವರ ಅನುಯಾಯಿಗಳ ಭಾವನೆಗೆ ಧಕ್ಕೆ ತರಲಾರದು ಎಂದು ನ್ಯಾಯಮೂರ್ತಿಗಳು ಹೇಳಿದ್ದಾರೆ. ಅನಿರೀಕ್ಷಿತವಾಗಿ ಬಂದ ನ್ಯಾಯಮೂರ್ತಿಗಳ ಈ ಅಭಿಪ್ರಾಯವು ನಿಜ ಬಸವಾನುಯಾಯಿಗಳಿಗೆ ಅತೀವ ಸಂತೋಷವನ್ನು ಉಂಟುಮಾಡಿತು. ಆದರೆ ಇದಕ್ಕೆ ತದ್ವಿರುದ್ಧವಾಗಿ ತೀರ್ಪು ಹೊರಬಂದಿತು. ಇಷ್ಟು ಮೌಲಿಕವಾದ ಅಭಿಪ್ರಾಯ ಕೊಟ್ಟ ನ್ಯಾಯಮೂರ್ತಿಗಳು ಇದ್ದಕ್ಕಿದ್ದಂತೆಯೇ ನಮ್ಮ ವಕೀಲರಿಗೆ ವಾದ ಮಾಡಲು ಅವಕಾಶ ಕೊಡದೆ ದಾವೆಯನ್ನು ಅತ್ಯವಸರವಾಗಿ ವಜಾ ಮಾಡಲು ಯಾವ ಜಾದೂ ನಡೆದಿರಬಹುದು ಎಂದು ಅನೇಕರು ಚಿಂತಿಸಲು ತೊಡಗಿರುವುದು ಪರಮ ಸತ್ಯ. ಪೂಜ್ಯ ಶ್ರೀ ಜಗದ್ಗುರು ಮಾತೆ ಮಹಾದೇವಿ. ಇಲ್ಲಿಗೆ ಈ ಲೇಖನವು ಮುಕ್ತಾಯಗೊಳ್ಳುತ್ತದೆ. ಪರಮಪೂಜ್ಯ ಮಾತೆ ಮಹಾದೇವಿಯವರಿಗೆ ಸುಪ್ರೀಂ ಕೋರ್ಟ್ ತೀರ್ಪಿನ ಬಗ್ಗೆ ಸಂಪೂರ್ಣವಾದ ಸಮಾಧಾನ ಇರದೇ ಇದ್ದರೂ ಕೂಡ ಆ ಒಂದು ಪುಸ್ತಕ ಅಂದರೆ ಬಸವವಚನ ದೀಪ್ತಿಯನ್ನ ಮರುಮುದ್ರಣ ಮಾಡುವುದಿಲ್ಲ ಎಂದು ಅವರು ಘೋಷಣೆ ಮಾಡಿದರು. ಆದರೆ ಇನ್ನು ಬೇರೆ ಪುಸ್ತಕಗಳಲ್ಲಿ ಹಾಗೂ ಅವರ ಕಲ್ಯಾಣ ಕಿರಣ ಮಾಸಪತ್ರಿಕೆಯಲ್ಲಿ LINGADEVA ವಚನಾಂಕಿತ ಸಂಶೋಧನೆಯನ್ನು ಮುಂದುವರಿಸಿಕೊಂಡೇ ಹೋದರು.
ಸುಪ್ರೀಂ ಕೋರ್ಟ್ ತೀರ್ಪಿನ ನಂತರ ನಡೆದ ಕಲ್ಯಾಣ ಪರ್ವಗಳಲ್ಲಿ ಹಾಗೂ ಶರಣಮೇಳಗಳಲ್ಲಿ ಹೀಗೆ ತಮ್ಮ ಕೊನೆಯ ಉಸಿರಿನ ತನಕವೂ ಕೂಡ ತಮ್ಮ ಈ ಸಂಶೋಧನೆಯನ್ನು ಮುಂದುವರಿಸಿಕೊಂಡೇ ಹೋದರು.